ಕ್ರಿಕೆಟ್ ದುನಿಯಾದ ಬಿಗ್ಗೆಸ್ಟ್ ಸೂಪರ್ ಸ್ಟಾರ್ ಅಂದ್ರೆ ಅದು one and only Virat Kohli. ಈ ಚೇಸಿಂಗ್ ಮಾಸ್ಟರ್ನ ಕ್ಲಾಸ್ ಬ್ಯಾಟಿಂಗ್ ನೋಡೋದೇ ಒಂದು ಅದ್ಭುತ ಅನುಭವ. ಇನ್ನು ಈ ರನ್ ರಾಕ್ಷಸ ಬರೆದಿರುವ ದಾಖಲೆಗಳು ಒಂದೆರಡಲ್ಲ, ಹೇಳ್ತಾ ಹೋದ್ರೆ ಟೈಮೇ ಸಾಲಲ್ಲ. ಇವನ ಆಟವನ್ನ ಹೊಗಳಲು ನಿಂತರೆ ಶಬ್ದಗಳೇ ಸಾಲಲ್ಲ. ಆನ್ ಫೀಲ್ಡ್ನಲ್ಲಷ್ಟೇ, ಆಫ್ the ಫೀಲ್ಡ್ನಲ್ಲೂ ಅಷ್ಟೇ ಕೊಹ್ಲಿ ದಾಖಲೆಗಳ ಸರದಾರ. ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಂತೂ ವಿರಾಟ್ ಕ್ರೇಜ್ ಯಾರು ಟಚ್ ಮಾಡಕ್ಕಾಗೋದಿಲ್ಲ. ಕೊಹ್ಲಿಯ ಕ್ರೇಜ್ ಎಂತದ್ದು ಅನ್ನೋದು ಅವರ ಫಾಲೋವರ್ಸ್ ಸಂಖ್ಯೆ ನೋಡಿದ್ರೆ ಗೊತ್ತಾಗುತ್ತೆ. ಹೊಸ ವಿಷಯ ಏನಂದ್ರೆ ಮತ್ತೊಂದು ಅಸಾಮಾನ್ಯ ದಾಖಲೆಯನ್ನ ಕೊಹ್ಲಿ ಬರೆದಿದ್ದಾರೆ. ಫುಟ್ಬಾಲ್ ಲೆಜೆಂಡ್ ಮೆಸ್ಸಿಗೆ ಟಕ್ಕರ್ ನೀಡಿದ್ದಾರೆ. ಕೊಹ್ಲಿ ಬ್ಯಾಟಿಂಗ್ನಲ್ಲಿ ಮಾತ್ರ ಕಿಂಗ್ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಕಿಂಗ್. ಕ್ರೀಡಾ ಕ್ಷೇತ್ರದಲ್ಲಿ ರೊನಾಲ್ಡೋ ಮತ್ತು ಮೆಸ್ಸಿಯನ್ನ ಬಿಟ್ಟರೆ ಕೊಹ್ಲಿಯೇ ಹೈಯೆಸ್ಟ್ ಫಾಲೋವರ್ಸ್ ಅನ್ನ ಹೊಂದಿರೋದು. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಸೇರಿ ಮೂವತ್ತು ಕೋಟಿಗೂ ಅಧಿಕ ಮಂದಿ ಕೊಹ್ಲಿಯನ್ನ ಫಾಲೋ ಮಾಡ್ತಾರೆ. ಬರೀ ಆನ್ಲೈನ್ ಅಷ್ಟೇ ಅಲ್ಲ, ಆಫ್ಲೈನ್ನಲ್ಲೂ ಕೂಡ ಕೊಹ್ಲಿಗಿರುವ ಕ್ರೇಜ್ ಅಸಾಮಾನ್ಯ ಅಂದ್ರೆ ತಪ್ಪಿಲ್ಲ. ವಿರಾಟ್ಗೆ ಪ್ರಪಂಚದಾದ್ಯಂತ ಅಭಿಮಾನಿಗಳಿದ್ದಾರೆ. ಶತ್ರು ರಾಷ್ಟ್ರ ಪಾಕಿಸ್ತಾನದಲ್ಲೂ ಕೊಹ್ಲಿಗೆ ಸ್ಪೆಷಲ್ ಫ್ಯಾನ್ ಬೇಸ್ ಇದೆ. ಅದಕ್ಕೊಂದು ಸಾಕ್ಷಿ ಇಲ್ಲಿದೆ ನೋಡಿ. ಪಾಕಿಸ್ತಾನದ ಈ ಲೇಡಿ ಕೊಹ್ಲಿಯ ಬಿಗ್ ಫ್ಯಾನ್. ಈ ಬ್ಯೂಟಿಗೆ ತಮ್ಮ ಕ್ಯಾಪ್ಟನ್ ಬಾಬರ್ ಆಜಂಗಿಂತ ಕೊಹ್ಲಿ ಅಂದ್ರೇನೆ ಲವ್ ಜಾಸ್ತಿ. ಕೇವಲ ಕೊಹ್ಲಿಗಾಗಿ ಮೊನ್ನೆ ಇಂಡಿಯಾ ಪಾಕಿಸ್ತಾನ ಪಂದ್ಯಕ್ಕೆ ಹಾಜರಾಗಿದ್ರು. ಒಟ್ಟಿನಲ್ಲಿ ಕೊಹ್ಲಿ ಮೆಸ್ಸಿಯನ್ನೇ ಮೀರಿ ಬೆಳೆದಿದ್ದಾರೆ. ಪಾಪ್ಯುಲಾರಿಟಿಯಲ್ಲಿ ನೆಕ್ಸ್ಟ್ ಲೆವೆಲ್ ತಲುಪಿದ್ದಾರೆ. ಮತ್ತೊಂದು ಕಡೆ ದಕ್ಷಿಣ ಆಫ್ರಿಕಾ ವಿರುದ್ಧದ ಮೊದಲ ಟೆಸ್ಟ್ನಲ್ಲಿ ಮಕಾಡೆ ಮಲಗಿದ್ದ ಟೀಂ ಇಂಡಿಯಾ ಎರಡನೇ ಟೆಸ್ಟ್ಗೆ ರೆಡಿ ಆಗ್ತಿದೆ. ವೈಟ್ ವಾಶ್ ಮುಖಭಂಗದಿಂದ ಪಾರಾಗಬೇಕಾದ್ರೆ ಈ ಪಂದ್ಯವನ್ನ ಗೆಲ್ಲಲೇಬೇಕಿದೆ. ಆದರೆ ಕೇಪ್ ಟೌನ್ ಕದನದಲ್ಲಿ ಗೆಲ್ಬೇಕಂದ್ರೆ ರೋಹಿತ್ ಪಡೆಯ ಬ್ಯಾಟರ್ಸ್ ಅದ್ಭುತ ಪ್ರದರ್ಶನ ನೀಡಬೇಕು. ಅದರಲ್ಲೂ ತಂಡದ ಬ್ಯಾಟರ್ಸ್ ಮಿಂಚಬೇಕು. ಹೀಗಾಗಿ ವಿರಾಟ್ ಕೊಹ್ಲಿ ಭರ್ಜರಿ ಪ್ರಾಕ್ಟೀಸ್ ನಡೆಸಿದ್ದಾರೆ. ಸೆಂಚುರಿಯನ್ನಲ್ಲಿ ನಡೆದಿದ್ದ ಮೊದಲ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಕೊಹ್ಲಿ ಮೂವತ್ತೆಂಟು ರನ್ ಕಾಣಿಕೆ ನೀಡಿದ್ರು. ಎರಡನೇ ಇನ್ನಿಂಗ್ಸ್ನಲ್ಲಿ ಒಂದೆಡೆ ವಿಕೆಟ್ ಬೀಳ್ತಿದ್ರು, ಮತ್ತೊಂದು ಎಂಡ್ನಲ್ಲಿ ಗಟ್ಟಿಯಾಗಿ ನಿಂತು ಎಪ್ಪತ್ತ ಆರು ರನ್ ಗಳಿಸಿದ್ರು. ಕೊಹ್ಲಿ ಆಡದೆ ಹೋಗಿದ್ರೆ ಟೀಂ ಇಂಡಿಯಾ ನೂರರ ಗಡಿ ದಾಟುತ್ತಿರಲಿಲ್ಲ. ಇದೀಗ ಎರಡನೇ ಟೆಸ್ಟ್ಗೆ ಭಾರತ ಭರ್ಜರಿಯಾಗಿಯೇ ರೆಡಿಯಾಗುತ್ತಿದೆ. ಮೊದಲ ಪಂದ್ಯದ ಸೋಲಿನ ಸೇಡು ತೀರಿಸಿಕೊಳ್ಳಲು ಭಾರತದ ಆಟಗಾರರು ಸಮರಾಭ್ಯಾಸ ಮಾಡ್ತಿದ್ದಾರೆ. ಅದರಲ್ಲೂ ವಿರಾಟ್ ಕೊಹ್ಲಿ ಪ್ರಾಕ್ಟೀಸ್ ವೇಳೆಯಲ್ಲಿ ಸಿಕ್ಸರ್ಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ವಿರಾಟ್ ಕೊಹ್ಲಿ ಪಕ್ಕಾ ಕ್ಲಾಸ್ ಪ್ಲೇಯರ್. ಟೆಸ್ಟ್ ಕ್ರಿಕೆಟ್ನಲ್ಲಿ ಹೆಚ್ಚು ಗ್ರೌಂಡ್ ಶಾಟ್ಗಳನ್ನೇ ಆಡ್ತಾರೆ. ಫೋರ್ಗಳ ಮೂಲಕವೇ ರನ್ ಗಳಿಸ್ತಾರೆ. ಸಿಕ್ಸ್ ಬಾರಿಸೋದು ತೀರಾ ಅಪರೂಪ. ಈವರೆಗೂ ಟೆಸ್ಟ್ನಲ್ಲಿ ವಿರಾಟ್ ಸಿಡಿಸಿರೋದು ಜಸ್ಟ್ ಇಪ್ಪತ್ತ ಐದು ಸಿಕ್ಸರ್ಸ್ ಮಾತ್ರ. ಆದರೆ ಇನ್ಮೇಲೆ ಸಿಕ್ಸ್ ಮೂಲಕವೂ ಅಬ್ಬರಿಸಲು ಕೊಹ್ಲಿ ರೆಡಿಯಾಗಿದ್ದಾರೆ. ಅದಕ್ಕಾಗಿ ನೆಟ್ ಪ್ರಾಕ್ಟೀಸ್ ವೇಳೆ ಅಶ್ವಿನ್ ಬೌಲಿಂಗ್ನಲ್ಲಿ ಸಿಕ್ಸರ್ಗಳ ಸುರಿಮಳೆಗೈದಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ ಮೂರು ಕ್ರಿಕೆಟ್ ಲೋಕದ ರಾಜನ ಪಾಲಿಗೆ ಮರೆಯಲಾಗದ ವರ್ಷ.
ಯಾಕಂದ್ರೆ ಕಿಂಗ್ ಕೊಹ್ಲಿ ಕಳೆದ ವರ್ಷ ವಿರಾಟ ರೂಪ ತೋರಿದ್ರು. ಏಕದಿನ ಕ್ರಿಕೆಟ್ನಲ್ಲಿ ಐವತ್ತು ಶತಕದ ಮೈಲಿಗಲ್ಲು ತಲುಪಿದ್ರು. ಅಲ್ಲದೆ ಹಲವು ದಾಖಲೆಗಳನ್ನ ಬ್ರೇಕ್ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲೂ ದಾಖಲೆಗಳು ರನ್ ಮಷಿನ್ಗಾಗಿ ಕಾಯುತ್ತಿದೆ. ಏಕದಿನ ಕ್ರಿಕೆಟ್ ಹಿಸ್ಟರಿಯಲ್ಲಿ ಅತ್ಯಧಿಕ ರನ್ ಗಳಿಸಿರುವ ಪಟ್ಟಿಯಲ್ಲಿ ಕೊಹ್ಲಿ ಸದ್ಯ ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನೂರ ತೊಂಬತ್ತೆರಡು ಪಂದ್ಯಗಳಿಂದ ಹದಿಮೂರು ಸಾವಿರದ ಎಂಟುನೂರ ನಲವತ್ತ ಎಂಟು ರನ್ ಗಳಿಸಿದ್ದಾರೆ. ಇನ್ನು ನೂರ ಐವತ್ತ ಎರಡು ರನ್ ಗಳಿಸಿದ್ರೆ ಹದಿನಾಲ್ಕು ಸಾವಿರ ರನ್ ಪೂರೈಸಲಿದ್ದಾರೆ. ಇದರೊಂದಿಗೆ ಟಿ ಟ್ವೆಂಟಿಯಲ್ಲಿ ಜಸ್ಟ್ ಮೂವತ್ತ ಐದು ರನ್ ಗಳಿಸಿದ್ರೆ ಒಟ್ಟಾರೆ ಟಿ ಟ್ವೆಂಟಿಯಲ್ಲಿ ಹನ್ನೆರಡು ಸಾವಿರ ರನ್ ಗಳಿಸಿದ ಮೊದಲ ಬ್ಯಾಟರ್ ಅನ್ನುವ ದಾಖಲೆಗೆ ಪಾತ್ರರಾಗಲಿದ್ದಾರೆ. ಅದೇನೇ ಇರಲಿ, ದಕ್ಷಿಣ ಆಫ್ರಿಕಾ ವಿರುದ್ಧದ ಎರಡನೇ ಟೆಸ್ಟ್ನಲ್ಲಿ ಕೊಹ್ಲಿ ಶತಕದ ಕಹಳೆ ಮೊಳಗಿಸಲಿ, ಎರಡು ಸಾವಿರದ ಇಪ್ಪತ್ತ ಮೂರರಂತೆ ಇಪ್ಪತ್ತ ನಾಲ್ಕರಲ್ಲೂ ದಾಖಲೆಗಳನ್ನ ಬೇಟೆಯಾಡಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಎರಡನೇ ಟೆಸ್ಟ್ ಪಂದ್ಯದಲ್ಲಿ ರನ್ ಮಷೀನ್ ಆರ್ಭಟ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾದುಕೊಳ್ತಿದ್ದಾರೆ. ನಿಮ್ಮ ಪ್ರಕಾರ ಎರಡನೇ ಟೆಸ್ಟ್ನಲ್ಲಿ ಕಿಂಗ್ ಕೊಹ್ಲಿ ವಿರಾಟ ರೂಪ ತೋರಿಸ್ತಾರಾ? ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.